ಸರ್, ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕೂಡ ಹಕ್ಕಿ ಜ್ವರ ಪಾಸಿಟಿವ್ ಬಂದಿದೆ. ಅದ್ರ ಬಗ್ಗೆ ಏನು ಮುಂಜಾಗ್ರತಾ ಕ್ರಮಗಳು ವಹಿಸಿದ್ದೀರಿ ಸರ್?
ಇಲ್ಲ, ನಿನ್ನೆ ನೋಡಿ ನಾನು ಡಿ ಸಿ ಅವ್ರ ಜೊತೆ ಮಾತಾಡಿದ್ದೀನಿ. ಫಸ್ಟ್ ನಮ್ಗೆ ಭೂಪಾಲಿಂದ ಇನ್ಫಾರ್ಮೇಷನ್ ಬರುತ್ತೆ. ಆಲ್ರೆಡಿ ನಾಲ್ ನಾನ್ನೂರಕ್ಕೂ ಹೆಚ್ಚು ಕೋಳಿಗಳನ್ನ ನಾವು ಇದು ಮಾಡಿದ್ದೀವಿ. ಈಗ ಕ್ರಮ ತಗೊತೀವಿ. ಆ, ನಾನು ಟಚಲ್ಲೇ ಇದ್ದೀನಿ ಸರ್ ಜಿಲ್ಲಾಡಳಿತ ಜೊತೆ. ನಾನು ನನ್ನ ತಾಲೂಕನ್ನ ನಾನು ಹೆಂಗೆ ಸೇಫ್ ಮಾಡಬೇಕು ಅಂತ ನನ್ನ ಎಚ್ಚರಿಕೆ ಕ್ರಮಗಳು ಮಾತಾಡಿದ್ದೀನಿ. ನಾನು ಮತ್ತು ಬ್ಯಾಂಗ್ಳೂರು ಲ್ಯಾಬ್ ಅವ್ರನ್ನೂ ಮಾತಾಡಿದ್ದೀನಿ. ಇದ್ರ ಇಂಟೆನ್ಸಿಟಿ ಏನು, ಸ್ಪ್ರೆಡ್ಡಿಂಗ್ ರೇಟ್ ಏನು ಅಂತ ಅದ್ರ ಬಗ್ಗೆ ಇದ್ದೀನಿ. ಬಟ್ ಅದ್ರ ಬಗ್ಗೆ ನಾನೇನು ಮಾಹಿತಿ ಶೇರ್ ಮಾಡಲ್ಲ ಜನರಲ್ ಆಗಿ, ಯಾಕೆಂದರೆ ನಾನು ಹೇಳೋ ಪ್ರತಿ ಸ್ಟೇಟ್ಮೆಂಟು ಕೌಂಟ್ ಆಗುತ್ತೆ ಆ ಕಾರಣಕ್ಕೆ.
ಈ ಸರ್, ಈ ಒಂದು ಪ್ರಕರಣಗಳು ಹೆಚ್ಚಾಗಿ ಕೋಳಿಗಳಿಂದ ಬರ್ತಾ ಇರ್ತದೆ.
ಬಟ್ ನಿಯಂತ್ರಣದಲ್ಲಂತೂ ಇಟ್ಟಿದ್ದೀವಿ ಸರ್.
ಆ ಹಿನ್ನೆಲೆ ಕೋಳಿ ಸಾಕಾಣಿಕೆದಾರರಿಗೆ ಯಾವ ರೀತಿ ಅವರು?
ಇಲ್ಲ, ನಾನು ಅವ್ರಿಗೆ ವೈಯಕ್ತಿಕವಾಗಿ ನಾನೆಲ್ಲರೂ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಹೇಗೆ ಜವಾಬ್ದಾರಿ ನಿರ್ವಹಿಸಬೇಕು ಅಂತ ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ ಸರ್.
ನಂದಿ ಪಂಚಾಯತಿಯಲ್ಲಿ ಕೂಡ ನೆನ್ನೆ ತಮ್ಮ ಬೆಂಬಲಿಗರಿಗೆ.
ನಾನು ನಂದಿ ಪಂಚಾಯತಿ ನಮ್ಮ ಅಧ್ಯಕ್ಷರಿಗೆ, ನಮ್ಮೆಲ್ಲ ಸದಸ್ಯರಿಗೆ, ಮ್, ನಳಿನಿ ಅಕ್ಕ ಅವ್ರಿಗೆ ಮತ್ತು ಆ ಭಾಗದ ಎಲ್ಲ ಮುಖಂಡರಿಗೆ ಆ, ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದು ಒಂದೊಂದು ಇದು ಕಾಂಗ್ರೆಸ್ ಭದ್ರಕೋಟೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಿದೆ.
ಸರ್, ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಕೂಡ ಹಕ್ಕಿ ಜ್ವರ ಪಾಸಿಟಿವ್ ಬಂದಿದೆ. ಅದ್ರ ಬಗ್ಗೆ ಏನು ಮುಂಜಾಗ್ರತಾ ಕ್ರಮಗಳು ವಹಿಸಿದ್ದೀರಿ ಸರ್?
ಇಲ್ಲ, ನಿನ್ನೆ ನೋಡಿ ನಾನು ಡಿ ಸಿ ಅವ್ರ ಜೊತೆ ಮಾತಾಡಿದ್ದೀನಿ. ಫಸ್ಟ್ ನಮ್ಗೆ ಭೂಪಾಲಿಂದ ಇನ್ಫಾರ್ಮೇಷನ್ ಬರುತ್ತೆ. ಆಲ್ರೆಡಿ ನಾಲ್ ನಾನ್ನೂರಕ್ಕೂ ಹೆಚ್ಚು ಕೋಳಿಗಳನ್ನ ನಾವು ಇದು ಮಾಡಿದ್ದೀವಿ. ಈಗ ಕ್ರಮ ತಗೊತೀವಿ. ಆ, ನಾನು ಟಚಲ್ಲೇ ಇದ್ದೀನಿ ಸರ್ ಜಿಲ್ಲಾಡಳಿತ ಜೊತೆ. ನಾನು ನನ್ನ ತಾಲೂಕನ್ನ ನಾನು ಹೆಂಗೆ ಸೇಫ್ ಮಾಡಬೇಕು ಅಂತ ನನ್ನ ಎಚ್ಚರಿಕೆ ಕ್ರಮಗಳು ಮಾತಾಡಿದ್ದೀನಿ. ನಾನು ಮತ್ತು ಬ್ಯಾಂಗ್ಳೂರು ಲ್ಯಾಬ್ ಅವ್ರನ್ನೂ ಮಾತಾಡಿದ್ದೀನಿ. ಇದ್ರ ಇಂಟೆನ್ಸಿಟಿ ಏನು, ಸ್ಪ್ರೆಡ್ಡಿಂಗ್ ರೇಟ್ ಏನು ಅಂತ ಅದ್ರ ಬಗ್ಗೆ ಇದ್ದೀನಿ. ಬಟ್ ಅದ್ರ ಬಗ್ಗೆ ನಾನೇನು ಮಾಹಿತಿ ಶೇರ್ ಮಾಡಲ್ಲ ಜನರಲ್ ಆಗಿ, ಯಾಕೆಂದರೆ ನಾನು ಹೇಳೋ ಪ್ರತಿ ಸ್ಟೇಟ್ಮೆಂಟು ಕೌಂಟ್ ಆಗುತ್ತೆ ಆ ಕಾರಣಕ್ಕೆ.
ಈ ಸರ್, ಈ ಒಂದು ಪ್ರಕರಣಗಳು ಹೆಚ್ಚಾಗಿ ಕೋಳಿಗಳಿಂದ ಬರ್ತಾ ಇರ್ತದೆ.
ಬಟ್ ನಿಯಂತ್ರಣದಲ್ಲಂತೂ ಇಟ್ಟಿದ್ದೀವಿ ಸರ್.
ಆ ಹಿನ್ನೆಲೆ ಕೋಳಿ ಸಾಕಾಣಿಕೆದಾರರಿಗೆ ಯಾವ ರೀತಿ ಅವರು?
ಇಲ್ಲ, ನಾನು ಅವ್ರಿಗೆ ವೈಯಕ್ತಿಕವಾಗಿ ನಾನೆಲ್ಲರೂ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಹೇಗೆ ಜವಾಬ್ದಾರಿ ನಿರ್ವಹಿಸಬೇಕು ಅಂತ ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ ಸರ್.
ನಂದಿ ಪಂಚಾಯತಿಯಲ್ಲಿ ಕೂಡ ನೆನ್ನೆ ತಮ್ಮ ಬೆಂಬಲಿಗರಿಗೆ.
ನಾನು ನಂದಿ ಪಂಚಾಯತಿ ನಮ್ಮ ಅಧ್ಯಕ್ಷರಿಗೆ, ನಮ್ಮೆಲ್ಲ ಸದಸ್ಯರಿಗೆ, ಮ್, ನಳಿನಿ ಅಕ್ಕ ಅವ್ರಿಗೆ ಮತ್ತು ಆ ಭಾಗದ ಎಲ್ಲ ಮುಖಂಡರಿಗೆ ಆ, ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇದು ಒಂದೊಂದು ಇದು ಕಾಂಗ್ರೆಸ್ ಭದ್ರಕೋಟೆ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಿದೆ.